ಸದ್ಯ ಮಂಗಳೂರಿನಲ್ಲಿ ರಹೀಂ ಹತ್ಯೆಯ ಬೆನ್ನಲ್ಲೇ ಸಾಕಷ್ಟು ಕೋಲಾಹಲ ಆಗ್ತಿದೆ. ಗಲಾಟೆ ಆಗ್ತಿದ್ದಂತೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಶಾಹುಲ್ ಹಮೀದ್. ಮುಸ್ಲಿಂ ಕಾರ್ಯಕರ್ತರ ಒತ್ತಡಕ್ಕೆ ಮಣಿದು ರಾಜೀನಾಮೆಯನ್ನ ಕೊಡಲಾಗಿದೆ. ಸದ್ಯಕ್ಕೆ ರಾಜೀನಾಮೆ ನೀಡಲ್ಲ ಎಂದಿದ್ದಂತ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಬಹಿರಂಗ ಸಭೆಯಲ್ಲಿ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನೂರಕ್ಕೂ ಅಧಿಕ ಮುಸ್ಲಿಂ ಮುಖಂಡರಿಂದ ರಾಜೀನಾಮೆಯಾಗಿದೆ ಮಂಗಳೂರಿನಲ್ಲಿ. ಗಲಾಟೆ ಆಗ್ತಿದ್ದಂತೆ ಶಾಹುಲ್ ಹಮೀದ್ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇವತ್ತು ಬಹಳ ಪ್ರಮುಖವಾಗಿ ಸಭೆಯನ್ನ ಕರೆಯಲಾಗಿತ್ತು. ಕಾಂಗ್ರೆಸ್ಸಿನ ಅಲ್ಪಸಂಖ್ಯಾತ ಘಟಕದ ಸಮುದಾಯದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಭಾಗಿಯಾಗಿದ್ರು. ಈ ಹೊತ್ತಿನಲ್ಲಿ ದೊಡ್ಡ ಮಟ್ಟದ ಕೋಲಾಹಲ ಆಯ್ತು. ಯಾವಾಗ ಒಂದಿಷ್ಟು ಮಾತುಗಳನ್ನ ಹೇಳ್ತಿದ್ದಂತೆ ಜಿಲ್ಲಾಧ್ಯಕ್ಷರು, ಅದಾದ ಬಳಿಕ ದೊಡ್ಡ ಮಟ್ಟದ ಕೋಲಾಹಲ ಆಗಿ ಕೊನೆಗೂ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ.
ಕರೆದಿದ್ದೇವೆ. ಅನೇಕ ಜನ ದಯವಿಟ್ಟು ದಯವಿಟ್ಟು ಅನೇಕ ಜನ ದಯವಿಟ್ಟು ಪರಸ್ಪರ ತಾವು ಯಾರು ಮಾತಾಡಬಾರದು. ದಯವಿಟ್ಟು ನನ್ನ ಮಾತುಗಳನ್ನ ಕೊನೆಗೊಳಿಸುವವರೆಗೂ ಕರೆದಿದ್ದೇವೆ. ಅನೇಕ ಜನ ದಯವಿಟ್ಟು ದಯವಿಟ್ಟು ಅನೇಕ ಜನ ದಯವಿಟ್ಟು ಪರಸ್ಪರ ತಾವು ಯಾರು ಮಾತಾಡಬಾರದು. ದಯವಿಟ್ಟು ನನ್ನ ಮಾತುಗಳನ್ನ ಕೊನೆಗೊಳಿಸುವವರೆಗೂ ಕರೆದಿದ್ದೇವೆ. ಅನೇಕ ಜನ ದಯವಿಟ್ಟು ದಯವಿಟ್ಟು ಅನೇಕ ಜನ ದಯವಿಟ್ಟು ಪರಸ್ಪರ ತಾವು ಯಾರು ಮಾತಾಡಬಾರದು. ದಯವಿಟ್ಟು ನನ್ನ ಮಾತುಗಳನ್ನ ಕೊನೆಗೊಳಿಸುವವರೆಗೂ ಕರೆದಿದ್ದೇವೆ. ಅನೇಕ ಜನ ದಯವಿಟ್ಟು ದಯವಿಟ್ಟು.
ಎಸ್, ಕೊನೆಗೂ ಕೂಡ ಸದ್ಯ ಮುಸ್ಲಿಂ ಕಾರ್ಯಕರ್ತರ ಒತ್ತಡಕ್ಕೆ ಮಣಿದು ಬಹಿರಂಗವಾಗಿಯೇ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಶಾಹುಲ್ ಹಮೀದ್ ಅವರು. ಬಹಳ ಪ್ರಮುಖವಾಗಿ ಹತ್ಯೆಯ ಬೆನ್ನಲ್ಲೇ ದೊಡ್ಡ ಮಟ್ಟದ ಅಸಮಾಧಾನ ಎದ್ದಿತ್ತು ಸಂಘಟನೆಗಳಲ್ಲಿ, ಸಮುದಾಯದ ವರ್ಗದಲ್ಲೂ ಕೂಡ. ಆ ಬಗ್ಗೆನೇ ಇವತ್ತು ಸಭೆಯನ್ನ ಕರೆದು ಮುಸ್ಲಿಂ ಮುಖಂಡರು, ಕಾಂಗ್ರೆಸ್ಸಿನ ಇತರ ಕಾರ್ಯಕರ್ತರು, ಅಲ್ಪಸಂಖ್ಯಾತ ಘಟಕದಲ್ಲಿ ಯಾರ್ಯಾರಿದ್ರು ಎಲ್ಲರೂ ಕೂಡ ಇನ್ನೂರಕ್ಕೂ ಅಧಿಕ ಜನ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಆರಂಭಿಕವಾಗಿ ಯಾವಾಗ ಇನ್ನೇನು ಕಾನೂನು ಸುವ್ಯವಸ್ಥೆ ಸರಿಯಾಗುತ್ತೆ, ಮುಖ್ಯಮಂತ್ರಿಗಳು ಈ ರೀತಿಯಾಗಿ ಹೇಳಿದ್ರು ಅನ್ನೋ ಹೊತ್ತಿನಲ್ಲೇನೆ ದೊಡ್ಡ ಮಟ್ಟದ ಒಂದು ಆಕ್ರೋಶ ಹೊರಗಾಗಿತ್ತು. ಯಾಕಂದ್ರೆ ಎಲ್ಲರೂ ಕೂಡ ಸಾಮೂಹಿಕವಾಗಿ ರಾಜೀನಾಮೆಯನ್ನ ಕೊಡ್ಬೇಕು ಅನ್ನೋದಾಗಿನೇ ಅಲ್ಲಿ ಸೇರಿದ್ರು. ಆ ಹೊತ್ತಿನಲ್ಲಿ ಯಾವಾಗ ಜಿಲ್ಲಾಧ್ಯಕ್ಷರೇ ಈ ರೀತಿಯಾಗಿ ಮಾತನಾಡಿದ್ರು, ಒಂದಿಷ್ಟು ಗೊಂದಲ ಆಯ್ತು, ಮಾತಿನ ಚಕಮಕಿ ಆಯ್ತು. ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ದೊಡ್ಡ ಮಟ್ಟದ ಅಸಮಾಧಾನದ ಬೆಂಕಿನಲ್ಲೂ ಹೊತ್ಕೊಂಡ್ಬಿಡ್ತು. ಅದಾದ ಮೇಲೆ ಕಾರ್ಯಕರ್ತರ ಒತ್ತಡಕ್ಕೆ ಮಣಿದು ರಾಜೀನಾಮೆಯನ್ನ ಕೊಡ್ಲಾಗಿದೆ. ಬಹಿರಂಗವಾಗಿಯೇ ಸಭೆಯಲ್ಲೇ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸದ್ಯ ಅಲ್ಲಿನ ಹಮೀದ ಅಧ್ಯಕ್ಷರ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷರು ರಾಜೀನಾಮೆಯನ್ನ ಕೊಟ್ಟು ಪರಿಸ್ಥಿತಿಯನ್ನ ನಿಭಾಯಿಸಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಕಾರ್ಯಕರ್ತರು ಈಗಾಗಲೇ ಬಹಳಷ್ಟು ಬೇಡಿಕೆ ಇತ್ತು, ಯಾವಾಗ ನಿಲ್ಲತ್ತೆ, ಮತ್ತೆ ಮತ್ತೆ ಇಂಥ ಅನ್ಯಾಯಗಳಾಗ್ತಿದೆ, ಒಂದೊಂದು ಹೆಣ ಬೀಳ್ತಾ ಇದೆ, ಯಾವಾಗ ಇದಕ್ಕೆ ಫುಲ್ ಸ್ಟಾಪ್ ಹಾಕೋದು, ನಮಗೆ ಪರಿಹಾರ ಬೇಕು, ಸರಿಯಾದಂತ ವ್ಯವಸ್ಥೆ ಬೇಕೆನ್ನುವಂತ ನಿಟ್ಟಿನಲ್ಲಿ ವಿವಿಧ ಬೇಡಿಕೆಯನ್ನ ಮುಂದಿಟ್ಕೊಂಡಿದ್ರು. ಈ ನಿಟ್ಟಿನಲ್ಲಿ ಯಾವ ಸರ್ಕಾರ ಕೂಡ ನಮ್ಮ ಕೈಗೆ ಬರೋದಿಲ್ಲ, ನಾವು ಹೇಳ್ದಂಗೆ ಕೇಳಲ್ಲ, ನಮಗೆ ಸ್ಪಂದಿಸಲ್ಲ ಅನ್ನುವಂತ ಅಸಮಾಧಾನ ಮತ್ತಷ್ಟು ಭುಗಿಲೆದ್ದಿತ್ತು. ಅದೇ ವಿಚಾರವನ್ನ ಮುಂದಿಟ್ಕೊಂಡೆ ಎಲ್ಲರೂ ಕೂಡ ಸೇರಿ ಸಭೆಯನ್ನ ಮಾಡಿ ಈ ಸಭೆಯ ಮೂಲಕವಾಗಿ ಸಾಮೂಹಿಕವಾಗಿನೇ ನಾವೆಲ್ಲ ರಾಜೀನಾಮೆ ಕೊಡಬೇಕು ಕೊಡೋದಕ್ಕೂ ಮುಂದಾಗಿದ್ರು. ಆ ಹೊತ್ತಿನಲ್ಲಿ ಒಂದಿಷ್ಟು ಕೋಲಾಹಲ ಆಯ್ತು. ಕೊನೆಗೂ ಕೂಡ ಸಾಮೂಹಿಕವಾಗಿ ರಾಜೀನಾಮೆಯನ್ನ ನೀಡಲಾಗಿದೆ. ಯಾಕಂದ್ರೆ ಆರಂಭಿಕವಾಗಿ ಸದ್ಯಕ್ಕೆ ರಾಜೀನಾಮೆ ನೀಡೋದಿಲ್ಲ ಅನ್ನೋದಾಗಿ ಜಿಲ್ಲಾಧ್ಯಕ್ಷರು ಹೇಳ್ತಾರೆ. ಯಾರು ಶಾಹುಲ್ ಹಮೀದ್ ಅವರು ಆರಂಭಿಕವಾಗಿ ಭಾಷಣ ಶುರು ಮಾಡ್ತಿದ್ದಂತೆ ಹೇಳಿದ್ರಂತೆ. ಆ ಮಾತಿನ ಬೆನ್ನಲ್ಲೇ ಕಾರ್ಯಕರ್ತರೆಲ್ಲರಿಗೂ ಕೂಡ ಅಸಮಾಧಾನ ಹೆಚ್ಚಾಗುತ್ತೆ. ನಾವೆಲ್ಲ ರಾಜೀನಾಮೆ ಕೊಡೋದಕ್ಕೆ ಬಂದಿದ್ವಿ, ಇಂಥ ಸಂದರ್ಭದಲ್ಲಿ ರಾಜೀನಾಮೆ ಕೊಡೋದಿಲ್ಲ ಅಂತಂದ್ರೆ ಏನು, ನೀವು ನಮ್ ಜೊತೆ ಇರಬೇಕು, ಹಿಂಗ್ ಹೇಳಿದ್ರೆ ಹೆಂಗೆ ಅನ್ನೋದಾಗಿ ಒಂದಿಷ್ಟು ಮಾತಿನ ಚಕಮಕಿ ಆಗತ್ತೆ, ಗೊಂದಲಕ್ಕೆ ಕಾರಣ ಆಗ್ಬಿಡತ್ತೆ. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಅದೇ ದೃಶ್ಯಾವಳಿಗಳಿದು. ಕೈ ಮುಸ್ಲಿಂ ನಾಯಕರ ಸಭೆಯಲ್ಲಿ ಇಷ್ಟೊಂದು ರೀತಿಯಾದಂತ ಗದ್ದಲ ಆಗತ್ತೆ. ಅದಾದ ಬಳಿಕ ಕಾರ್ಯಕರ್ತರು ಎಲ್ಲ ಹೇಳಿದ ಮೇಲೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಶಾಹುಲ್ ಹಮೀದ್. ಕಾರ್ಯಕರ್ತರು ಒಂದಿಷ್ಟು ಒತ್ತಡ ಹಾಕ್ತಿದ್ದಂತೆ ಕೊನೆಗೂ ಮಣಿದು ಬಹಿರಂಗವಾಗಿನೇ ಅದೇ ವೇದಿಕೆಯಲ್ಲೇ ನಿಂತು ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅಂದ್ರೆ ಸರ್ಕಾರಕ್ಕೆ ಮತ್ತೊಂದಿಷ್ಟು ಬಿಸಿ ಮುಟ್ಟಿಸುವಂತ ಕೆಲಸ, ನಮ್ಮ ಧ್ವನಿಗೆ ನೀವು ಆಲಿಸ್ಬೇಕು, ಕೇಳಬೇಕು, ಯಾಕೆ ಹಿಂಗ ಆಗ್ತಾ ಇದೆ, ಸರಿಯಾದಂತ ಪರಿಹಾರ ಕೊಡಬೇಕು, ಕಾನೂನು ಸುವ್ಯವಸ್ಥೆಗಳು ಸರಿಯಾಗ್ಬೇಕು, ಎಲ್ಲಿವರೆಗೂ ಈ ರೀತಿಯಾಗಿ ಕೊತ ಕೊತ ಅಂತ ಇರಬೇಕು. ಯಾಕಂದ್ರೆ ಹಲವು ವರ್ಷಗಳನ್ನ ಗಮನಿಸ್ತಾ ಬಂದ್ರೆ ರಿವೆಂಜ್ ಮರ್ಡರ್ಸ್ ಅನ್ನೋದೇನಿದೆಯಲ್ಲ, ಪ್ರತೀಕಾರದ ಹತ್ಯೆಗಳು ಮಂಗಳೂರಿನಲ್ಲಿ ಆಗ್ತಾನೆ ಇದೆ. ಅದು ಯಾವುದೇ ಸಮುದಾಯ ಆಗಿರ್ಲಿ, ಇವೆಲ್ಲದಕ್ಕೂ ಕೂಡ ಬ್ರೇಕ್ ಬೀಳ್ಬೇಕು. ಈ ನಿಟ್ಟಿನಲ್ಲೇ ಮತ್ತೊಂದಿಷ್ಟು ಒತ್ತಡವನ್ನ ಹೇರೋ ನಿಟ್ಟಿನಲ್ಲೇ ರಾಜೀನಾಮೆಗೆ ಮುಂದಾಗಿರೋದು. ರಾಜೀನಾಮೆ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳೇನಿದೆ ಅದಕ್ಕೆ ಆಲಿಸ್ತಾರೆ, ಇದಕ್ಕೊಂದು ಕೆಲಸ ಮಾಡ್ತಾರೆ ಅನ್ನುವಂಥ ವಿಚಾರ ಮುಂದಿಟ್ಕೊಂಡೆ ರಾಜೀನಾಮೆಯ ವಿಚಾರಕ್ಕೆ ಮುಂದಾಗ್ತಾರೆ. ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಮುಖಂಡರು, ಇತರ ನಾಯಕರು ಕೂಡ ಭಾಗಿಯಾಗಿದ್ರು. ಆ ನಂತರ ಆರಂಭಿಕವಾಗಿ ಯಾವಾಗ ಎಲ್ಲ ಸರಿಯಾಗತ್ತೆ, ರಾಜೀನಾಮೆ ಸದ್ಯಕ್ಕಿಲ್ಲ ಅನ್ನುವಂತ ರೀತಿಯಲ್ಲಿ ಮಾತು ಯಾವಾಗ ಬಂತು, ಆಗ ಅವರ ಸಹನೆಯ ಕಟ್ಟೆ ಒಡೆದು ಈ ರೀತಿಯಾದಂತಹ ಗದ್ದಲಕ್ಕೆ ಸಾಕ್ಷಿ ಆಗತ್ತೆ. ಅದರ ಬಳಿಕ ಮತ್ತೆ ಒಂದಿಷ್ಟು ಮಾತುಕತೆ ನಡೆಸ್ತಾರೆ. ಯಾಕಂದ್ರೆ ನಾವೆಲ್ಲ ರಾಜೀನಾಮೆಗೆ ಮುಂದಾಗಿದ್ವಿ, ಆದ್ರೆ ನೀವು ಈ ರೀತಿಯಾಗಿ ಜಿಲ್ಲಾಧ್ಯಕ್ಷರೇ ಈ ರೀತಿಯಾಗಿ ಮಾತನಾಡಿದ್ರೆ ಹೆಂಗೆ ಅನ್ನೋದಾಗಿ ಅಲ್ಲಲ್ಲೇ ಒಂದಿಷ್ಟು ಆ ವೈಮನಸ್ಸುಗಳು ಶುರು ಆಗತ್ತೆ, ಒಳಜಗಳಗಳಿಗೆ ಕಾರಣ ಆಗತ್ತೆ. ಕೊನೆಗೂ ಪರಿಸ್ಥಿತಿಯನ್ನ ನಿಭಾಯಿಸಿ ಸದ್ಯಕ್ಕೆ ಏನು ರಾಜೀನಾಮೆ ಕೊಡಲ್ಲ ಅಂತ ಆರಂಭಿಕವಾಗಿ ಹೇಳಿದ್ರು, ಅದಕ್ಕೆ ಮತ್ತೆ ಬಹಿರಂಗ ಸಭೆಯಲ್ಲಿ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಮುಖಾಂತರವಾಗಿ ಈಗ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸದ್ಯ ರಾಜೀನಾಮೆ ಸ್ಥಾನಕ್ಕೆ ಈಗ ರಾಜೀನಾಮೆ ಕೊಟ್ಟಿದ್ದಾರಲ್ಲ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ, ಇದಾದ ಮೇಲೆ ಕಾಂಗ್ರೆಸ್ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡುತ್ತೆ, ಸಮುದಾಯವಾರವಾಗಿ ಏನೆಲ್ಲ ಬದಲಾವಣೆ ಆಗುತ್ತೆ, ಯಾವ ರೀತಿಯಾದಂತ ರೆಸ್ಪಾನ್ಸ್ ಬರುತ್ತೆ, ಜೊತೆಯಲ್ಲಿ ಈ ಪ್ರಕರಣ ಇನ್ಯಾವ್ಯಾವ ತಿರುವನ್ನ ಪಡೆದುಕೊಳ್ಳುತ್ತೋ ಇಲ್ವೋ ಕಾದ್ ನೋಡಬೇಕು. ಯಾಕಂದ್ರೆ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ, ತಂಡ ತಂಡವನ್ನ ಮಾಡಿಕೊಂಡು ಯಾರ್ಯಾರ ಆರೋಪಿಗಳಿದ್ದಾರೆ ಅವ್ರಿಗೋಸ್ಕರ ಬಲೆ ಬೀಸಿದ್ದಾರೆ ಕಾಕಿ. ಜೊತೆಲಿ ಯಾವ ನಂಟಿದೆ, ಬೇರೆ ಪ್ರತೀಕಾರದ ಹತ್ಯೆಗೆ ಇದಕ್ಕೆ ಕನೆಕ್ಷನ್ ಇದೆಯಾ ಇಲ್ವಾ, ಯಾರ್ಯಾರು ಭಾಗಿಯಾಗಿದ್ರು, ಯಾವ ಕಾರಣಕ್ಕೋಸ್ಕರ ಭಾಗಿಯಾಗಿದ್ರು, ಜೊತೆಯಲ್ಲಿ ಯಾವಾಗ ಮಂಗಳೂರಿನಲ್ಲಿ ಇಂಥ ಪ್ರಕರಣಗಳಿಗೆ ಬ್ರೇಕ್ ಬೀಳೋದು, ಸರ್ಕಾರ ಯಾವುದಂತ ಒಂದು ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಮುಂದಿನ ದಿನದಲ್ಲಿ ಕಾದು ನೋಡಬೇಕು.